ನಮಸ್ಕಾರ ಎಲ್ಲರಿಗೂ. ಇನ್ನೇನು ದೀಪಾವಳಿ ಬಂದೇ ಬಿಡ್ತು. ಈ ದೀಪಾವಳಿಗೆ ಒಂದು ವಿಶೇಷ ವಿಡಿಯೋ ಮಾಡಾಕಣ ಅಂತಂದೇಳಿ, ಯಾಕಂದರೆ ಇನ್ನೂ 10-15 ದಿವಸ ಇದೆ ಅಲ್ವಾ, ಅದರೊಳಗೇನೆ ಮಾಡಿ ಹಾಕ್ತಾ ಇದ್ದೀನಿ. ದಯವಿಟ್ಟು ಈ ಪದ್ಧತಿನ ನೀವು ಅನುಕರಣೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ನಾವು ಮನೇಲಿ ಕುತ್ಕೊಂಡು ಸ್ವಲ್ಪ ಪೂಜೆ ಮಾಡಿ ನಮಗೆ ದುಡ್ಡು ಬರಲಿಲ್ಲ, ದುಡ್ಡು ಕೈಯಾಗ ನಿಂದಿರ್ತಾ ಇಲ್ಲ, ಹಾಗೆ ಆರ್ಥಿಕವಾಗಿ ಸ್ವಲ್ಪ ನಮಗೆ ಬಲ ಇಲ್ಲ ಅನ್ನೋರು ದಯವಿಟ್ಟು ಇದನ್ನು ಮಾಡಿ. ನೀವು ಮಾರ್ವಾಡಿಗಳೆಲ್ಲ ಯಾಕೆ ಆ ರೀತಿ ಅಷ್ಟು ಶ್ರೀಮಂತರಾಗಿರ್ತಾರೆ ಅಂತಂದರೆ ನೋಡಿ, ಅವರಲ್ಲಿ ಎಷ್ಟು ಒಗ್ಗಟ್ಟಿದೆ ಅಂದ್ಕೊಂಡು ಹೇಳಿ, ಯಾರಾದರೂ ಒಬ್ಬರು ನೆಲಕ್ಕೆ ಬಿದ್ರಪ್ಪ ಅಂತಂದರೆ ಎಲ್ಲರೂ ಸೇರಿ ಇಷ್ಟು ಅಂತ ಅಮೌಂಟ್ ಹಾಕಿ ಅವ್ರನ್ನ ಮೇಲೆ ಎಬ್ಬಿಸ್ತಾರೆ ಅಲ್ವಾ. ನಮ್ಮಲ್ಲಿ ಹಾಗಿಲ್ಲ ಬಿಡಿ, ಆ ಥರ ಇಲ್ಲ. ಒಬ್ರು ಯಾರಾದರೂ ಮೇಲೆ ಹೋಗ್ತಾರೆ ಅಂದರೆ ಆದಷ್ಟು ಬೇಗ ಇವ್ರನ್ನ ಕೆಳಗೆ ಎಳಿಬೇಕು ಅನ್ನೋದೇ ಬುದ್ಧಿ ನಮ್ಮಲ್ಲಿರೋದು ನೋಡಿ. ಹಾಗೇನೆ ಅವರು ಅನೇಕ ಪದ್ಧತಿಗಳನ್ನ ಏನು ಮಾಡ್ತಾರೆ ಗೊತ್ತಾ, ತುಂಬ ಚೆನ್ನಾಗಿ ಅನುಕರಣೆ ಮಾಡ್ತಾರೆ. ಯಾಕಂದರೆ ಇಲ್ಲಿ ನಮ್ಮನೆ ಎದುರುಗಡೆಗೆ 3 ಜನ ಮಾರ್ವಾಡಿಯರಿದ್ದಾರೆ. ಅವರ ಹಬ್ಬ ಈ ಮಾರ್ವಾಡಿ ಇದು ದೀಪಾವಳಿಗೆ ಅಂತೂ ಎಲ್ಲರೂ ಕರೆದು ಎಷ್ಟು ಚಂದ ಮಾಡಿರ್ತಾರೆ ಅಂತಿದ್ದಿ. ಆದರೆ ಅವರ ಶ್ರೀಮಂತಿಕೆಯ ಗುಟ್ಟು ಏನು ಅಂದ್ಕೊಂಡು ಹೇಳಿ ಇತ್ತಿತ್ತಲಾಗ ಅವರು ನಾವು ಏನು ಮಾಡ್ತೀವಿ ಅಂತಂದೇಳಿ ಹೇಳಿದರು. ನನ್ನ ಹಳೆ ಚಾನಲ್ನಲ್ಲಿ ಆಲ್ರೆಡಿ ಅದನ್ನು ವಿಡಿಯೋ ಹಾಕಿದ್ದೆ, ಬಟ್ ಹಳೆ ಚಾನಲಲ್ಲಿ ಹಾಕಾಗಿರೋದ್ರಿಂದ ಮತ್ತೆ ಇಲ್ಲ ಅದನ್ನು ನಮಗೆ ಡೀಟೇಲ್ಸ್ ಬೇಕು ಅಂತ ಕೆಲವರೆಲ್ಲ ಪದೇ ಪದೇ ಫೋನ್ ಮಾಡಿದಾಗ ಅನ್ನೋರು, ಅದಕ್ಕೆ ಮತ್ತೊಮ್ಮೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಏನಪ್ಪ ಅವರು ಅವ್ರ ಸೀಕ್ರೆಟ್ ಏನಪ್ಪ ಅಂತಂದರೆ ನೋಡಿ ತೋರಿಸ್ತಾ ಇದ್ದೀನಿ. ಕುದುರೆ ಲಾಳ ಅವರ ಸೀಕ್ರೆಟ್ ಏನಪ್ಪ ಅಂದರೆ ಕುದುರೆ ಲಾಳ. ನೋಡಿ, ಇನ್ನು ಮಣ್ಣು ಹತ್ತುತ್ತಾ ಇದೆ. ಕುದುರೆ ಲಾಳ ಬೇಕು, ಹಾಗೆ ಒಂದು ಕೆಂಪು ಬ್ಲೌಸ್ ಪೀಸ್ ಬೇಕು. ನೋಡಿ, ಇದು ಲಾವ. ನಾನು ಆಲ್ರೆಡಿ ನಮ್ಮನೇಲಿ ರೆಡಿ ಇರೋದ್ರಿಂದ ನಿಮಗೆ ನಾನು ತೋರಿಸ್ಲಿಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಆ ಗಂಟನ್ನು ನಾನು ಇಟ್ಟು ಆಲ್ರೆಡಿ ಪೂಜೆ ಮಾಡ್ತಾಯಿದ್ದೀನಿ. ಇದು ಎಲ್ರಿಗೂ ಒಳ್ಳೆಯದಾಗಬೇಕು. ಹಾಗೆ ಬರೀ ಕೈಯಲ್ಲಿ ಬರೀ ನಾವು ಪೂಜೆ ಮಾಡಿದರೆ ಮಾತ್ರ ಲಕ್ಷ್ಮಿ ಒಲಿಯಲ್ಲ. ಮಾರೋಡರು ಯಾಕಪ್ಪ ಇಷ್ಟು ಸಿರಿಮಂತಿಕೆ, ಆಮೇಲೆ ಅವರೆಲ್ಲ ಅಹಂಕಾರ ಅನ್ನೋದು ಇರೋದಿಲ್ಲ ನೋಡಿ. ನೋಡಿ, ಇದು ಕುದುರೆ ಲಾಳ ಇಡಬೇಕು ಮೊದಲು. ಆಮೇಲೆ ಏಣ್ಸಿ ಹಾಕಬೇಡಿ, ಈ ವಿಡಿಯೋದಲ್ಲಿ ಏಣ್ಸಿ ಹಾಕೋ ಹಾಗಿಲ್ಲ. ಕೆಲವರು 21, 11 ಈ ರೀತಿ ಹಾಕ್ತಾರೆ, ಬಟ್ ದಯವಿಟ್ಟು ಏಣ್ಸಿ ಹಾಕಬೇಡಿ. ನಾವು ಏಣ್ಸಿ ಹಾಕೋದ್ರಿಂದ ನಾವು ಎಷ್ಟು ಏಣ್ಸಿ ಹಾಕ್ತೀವೋ ಅಷ್ಟನ್ನೇ ಮಾತ್ರ ಲಕ್ಷ್ಮಿ ದುಡ್ಡು ಕೊಡೋದು ನಮಗೆ. ಬಟ್ ದಯವಿಟ್ಟು ನೀವು ಹಾಕಬೇಡಿ ಆ ಥರ. ನೋಡಿ, ಈ ರೀತಿ ಮುಷ್ಟಿ ಇಟ್ಕೊಳ್ಳಿ, ಮುಷ್ಟಿ ಒಳಗೆ ಹಾಕಿ.
ಇದೆಲ್ಲದು ಗ್ರಂಥಿ ಅಂಗಡಿಯಲ್ಲಿ ಸಿಗುತ್ತೆ, ಏನು ನೀವು ಬೇಜಾರು ಮಾಡ್ಕೋಬೇಡಿ. ಈ ರೀತಿ ನೋಡಿ ಮುಷ್ಟಿ, ಇದು ಒಂದು ಕೈಯಲ್ಲಿ ಬೊಕ್ಸೆ ಅಂತಾರಲ್ಲ, ಬೊಕ್ಸೆ ತುಂಬ ಇರಬೇಕಿದು, ಓಕೆನಾ? ಈ ರೀತಿ ಬೊಕ್ಸೆ ಇದನ್ನು ಹೀಗಿಡಿ, ನಿಮಗೆ ಅದನ್ನು ಸ್ವಲ್ಪ ಮೆತ್ತಗಾಗುತ್ತೆ, ನಾನು ತೋರಿಸ್ಲಿಕ್ಕಷ್ಟೇ ಮಾಡ್ತಾ ಇರೋದು. ಇದನ್ನು ಹೀಗಿಟ್ಟು ನೋಡಿ, ನಾಲ್ಕು ಕಡೆಗೂ ನೀವು ಈ ಬಟ್ಟೆ ತೊಗೊಂಡು ಗಂಟು ಕಟ್ಟಬೇಕಾಗತ್ತೆ, ಓಕೆನಾ? ನಾನೆಲ್ಲ ತೋರಿಸಿದ್ದೀನಲ್ವ ಈಗ ನೋಡಿ ಸ್ನೇಹಿತರೆ. ಈಗ ನಾನು ನಿಮಗೆ ಏನೇನು ಹಾಕಬೇಕು ಅಂದ್ಕೊಂಡು ಹೇಳಿ ತೋರಿಸಿದ್ದೀನಿ. ಅದರಲ್ಲಿ ಒಂದು ಬೊಕ್ಸೆ ಲಾವಂಚ ತೊಗೊಳ್ಳಿ, ಲಾವಂಚ ಬೇರೆ ಸಿಗುತ್ತೆ, ಗ್ರಂಥಿ ಅಂಗಡಿಯಲ್ಲಿ ಸಿಗುತ್ತೆ, ಎಲ್ಲಿ ಸಿಗೋದಿಲ್ಲ ಅನ್ಕೋಬೇಡಿ ದಯವಿಟ್ಟು. ಇಲ್ಲ ಅಂತಂದರೆ ಯಾರಾದರೂ ಧರ್ಮಸ್ಥಳ ಉಡುಪಿ ಸೈಡ್ ಹೋದಂದ್ರೂ ಸಖತ್ತಾಗಿ ಸಿಗುತ್ತೆ ಅದು. ಈಗೇನು ಬಿಡಿ, ಎಲ್ಲ ಕಡೆಗೂ ಕಡೆ ಆನ್ಲೈನಲ್ಲಾದರೂ ಬುಕ್ ಮಾಡ್ಕೊಳ್ಳಿ. ಒಂದು ಬೊಕ್ಸೆ ಲಾವಂಚ ತೊಗೊಳ್ಳಿ, ಒಂದು ಮುಟ್ಟಿಗೆ ಗುಲ್ಗಂಜಿ ತೊಗೊಳ್ಳಿ, ಹಾಗೆ ಒಂದು ಕುದುರೆ ಲಾಳ. ಕುದುರೆ ಲಾಳ ಎಲ್ಲಿ ತರಬೇಕು ಅಂತಂದರೆ ನಿಮಗೆ ಪ್ರಶ್ನೆ ಬರ್ಬೋದು. ನೋಡಿ, ನಿಮ್ಮ ಫ್ರೆಂಡ್ಸ್ ಯಾರಾದರೂ ಮಾರ್ವಾಡಿಸಿದ್ರೆ ನಿಮ್ಮ ಅವ್ರಿಗೆ ಹೇಳಿ ತರಿಸ್ಕೊಡ್ತಾರೆ. ಇದಕ್ಕೆ ಅಂತ ಹೇಳೋಕೆ ಹೋಗಬೇಡಿ, ನಾವು ಈ ಥರ ಗಂಟು ಕಟ್ಟಿಟ್ಟು ಪೂಜೆ ಮಾಡ್ತೀವಿ ಅಂತ ಆ ಥರ ಎಲ್ಲ ಹೇಳೋಕೆ ಹೋಗಬೇಡಿ. ಯಾಕಂದರೆ ಯಾವುದೇ ಆಗಲಿ ನಾವು ಪೂಜೆನ ಸಕ್ಸಸ್ ಆಗದ ಹೊರತು ಬೇರೆಯವ್ರಿಗೆ ಹೇಳಬಾರ್ದು. ಅದಕ್ಕೋಸ್ಕರ ನೋಡಿ ಸ್ನೇಹಿತರೆ, ನೀವೇನು ಮಾಡಬೇಕು ಗೊತ್ತಾ, ಇಲ್ಲ ನಮಗೆ ಕುದುರೆ ಲಾಳ ಬೇಕು, ನಾವು ಪೂಜೆ ಮಾಡ್ತೀವಿ ಅದನ್ನು ಅಂತ ಅಷ್ಟೇ ಹೇಳಿ ಅದನ್ನು ಅವ್ರ ಹತ್ರ ತರಿಸ್ಕೊಳ್ಳಿ. ಇಲ್ಲ ನಾನು ಎಲ್ಲಿ ತೊಗೊಂಬಂದೆ ಗೊತ್ತಾ, ಅದನ್ನು ಯಡಿಯೂರಲ್ಲಿ ತೊಗೊಂಬಂದೆ ನೋಡಿ. ಕುದುರೆಯಲ್ಲಿ ಲಾಳದಲ್ಲಿ ಡೂಪ್ಲಿಕೇಟ್ ಬರುತ್ತೆ, ದಯವಿಟ್ಟು ಅದನ್ನು ಮಾತ್ರ ತೊಗೊಳಕ್ಕೆ ಹೋಗಬೇಡಿ. ಹೌದಾ ಮೇಡಮ್ ಡೂಪ್ಲಿಕೇಟಾ ಅಂತ ನೀವು ಕೇಳ್ಬೋದು, ಬಟ್ ಬರುತ್ತೆ. ಕಬ್ಬಣದಿಂದ ಮಾಡಿ ಅದನ್ನು ಅಂಗಡಿ ಒಳಗಿಟ್ಟು ಮಾರ್ತಾರೆ, ದಯವಿಟ್ಟು ಅದನ್ನು ತೊಗೋಬೇಡಿ. ನಾನು ತೊಗೊಂಡಿದ್ದು ಯಡಿಯೂರಲ್ಲಿ, ಅವರು ಕುದುರೆ ಕಾಲಿಗೆ ಹಾಕಿದ್ನೇ ನಮಗೆ ತೊಗೊಂಬಂದು ಕೊಟ್ಟರು. ಅದು ನೋಡಿ ಇನ್ನೂ ಮಣ್ಣು ಮಣ್ಣು ಹಾಗೇ ಇದೆ ಅದು. ಅದಕ್ಕೋಸ್ಕರ ನೋಡಿ ಯಡಿಯೂರು ಸಿಗುತ್ತೆ, ಆಮೇಲೆ ಶ್ರೀರಂಗಪಟ್ಟಣ ಸಿಗುತ್ತೆ, ಮೈಸೂರಲ್ಲಿ ಸಿಗುತ್ತೆ. ನೋಡಿ ನಿಮಗೆ ಟ್ರೈ ಮಾಡಿ, ನಿಮಗೆಲ್ಲೇ ಅನುಕೂಲ ಆಗುತ್ತೋ ಅಲ್ಲಿ ಕುದುರೆಯಿಂದ ತಕ್ಕೊಡ್ತಾರೆ ಅವರು ಪಾಪ. ನಾನು ಯಡಿಯೂರಲ್ಲಿ ಹೋದಾಗ ತೆಗೆಸ್ಕೊಂಬಂದಿದ್ದು, ಅಲ್ಲಿ ಮಾರಾಟಕ್ಕಿಟ್ಟಿದ್ರು. ಕೇವಲ ಒಂದು 100 ರೂಪಾಯಿ ಅಷ್ಟೇ ಅವ್ರು ಕೇಳೋದು. ಆ 100 ರೂಪಾಯಿ ಕೊಟ್ಟು ತೊಗೊಂಬಂದೆ ಅಂದರೆ 100 ಕೋಟಿ ಬಾಳ್ಬೋದು ನೀವು ಮುಂದೆ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಮಾಡೋ ಕೆಲಸ ಏನಪ್ಪ, ಈಗ ಒಂದು 10,000 ರೂಪಾಯಿ ಸಂಬಳ ತೊಗೊತಿರ್ತೀರ ನೀವು, ಅದು ಇನ್ಕ್ರೀಸ್ ಆಗ್ಬೋದು, 20 ಆಗ್ಬೋದು, 30 ಆಗ್ಬೋದು ಅಲ್ವಾ? ಇದನ್ನು ನೀವು ಯಾವ ರೀತಿ ಯಾವಾಗ ಇಡಬೇಕಪ್ಪ ಅನ್ನೋದನ್ನು ದಯವಿಟ್ಟು ನೀವು ವಿಡಿಯೋ ಎಲ್ಲಿ ಮಿಸ್ ಮಾಡ್ದೇ ನೋಡಬೇಕು. ನಾನು ಅಂಡರ್ಲೈನಲ್ಲಿ ಹಾಕ್ತಾ ಇರ್ತೀನಿ, ವಿಡಿಯೋ ಮಿಸ್ ಮಾಡಿಕೊಂಡ್ರಿ ತಪ್ಪಾಗ್ಬಿಡುತ್ತೆ ಅದು ನಿಮಗೆ. ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಏನು ಮಾಡಬೇಕಂತ ಗೊತ್ತಿರಲ್ಲ, ಅದಕ್ಕೋಸ್ಕರ ತಪ್ಪು ತಪ್ಪು ಮಾಡಬೇಡಿ. ಮಾಡೋ ಹಾಗಿದ್ರೆ ಮೆಥಡ್ ಸರಿಯಾಗೇ ಮಾಡಿ, ನೀವು ಶ್ರೀಮಂತರಾಗಿ ಆರ್ಥಿಕವಾಗಿ ಬಲ ಆಗಿ. ಯಾಕಂದರೆ ಇಷ್ಟೇ ದುಡ್ಡಿನಲ್ಲಿ ಲಿಮಿಟ್ ಕ್ರಾಸ್ ಮಾಡ್ದೇ ನಾವು ದುಡ್ಕೊಂಡು ಅದರಲ್ಲೇ ಇರಬೇಕಾಗತ್ತೆ, ಅದು ಬೇಡ, ಸ್ವಲ್ಪ ಇನ್ಕ್ರೀಸ್ ಆಗಿ ಅಂತ ಹೇಳ್ತಾ ಇದನ್ನು ಯಾವ ರೀತಿ ಮಾಡಬೇಕು ಅಂದರೆ ದೀಪಾವಳಿ ಅಮಾವಾಸ್ಯೆ, ಅದಕ್ಕೋಸ್ಕರ ನಾನು 15 ದಿನ ಮೊದಲೇ ತೋರಿಸ್ತಾ ಇದ್ದೀನಿ ನಿಮಗೆ. ದೀಪಾವಳಿ ಅಮಾವಾಸ್ಯೆ ದಿವಸ ಇದನ್ನು ನೀವು 3 ಪದಾರ್ಥನ ಹಾಕಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಒಂದು ಬಾಕ್ಸಲ್ಲಿಡಿ.
ಒಂದು ಬಾಕ್ಸಲ್ಲಿಟ್ಟು ಅದನ್ನು ಎಲ್ಲಿ ದೇವ್ರ ಮನೇಲಿ ಇಡಬೇಕು. ನೀವು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಇಲ್ಲ ಮೇಡಮ್, ನಮ್ಮದು ದೇವ್ರ ಮನೆ ಚಿಕ್ಕದಾಗಿದೆ, ಎಲ್ಲರೂ ನೋಡಬಾರ್ದು ಅದನ್ನು. ಮನೆಯಲ್ಲಿ ಎಷ್ಟು ಜನಕ್ಕೆ ಗೊತ್ತಿದೆಯೋ ಅದು ನಿಮ್ಮ ಮನೇಲಿ ನೀವು, ನಾನು ಕಟ್ಟಿರ್ತೀನಿ, ನಾನು ಒಬ್ಬಳೇ ಪೂಜೆ ಮಾಡೋದು ಅದನ್ನು. ನಮ್ಮ ಮನೇಲಿ ಈ ಥರ ಇದೆ. ಬಟ್ ನೀವೇನು ಮಾಡಬೇಕು ಗೊತ್ತಾ, ಇಲ್ಲ ನಮ್ಮ ಮನೇಲಿ ಚಿಕ್ಕದಾಗಿದೆ, ನಾವು ನೋಡ್ತಾರೆ ಎಲ್ಲರೂ, ಓಪನ್ ಆಗಿದೆ ನಮ್ಮ ದೇವ್ರ ಮನೆ ಅನ್ನೋರು ಒಂದು ಬಾಕ್ಸಲ್ಲಿ ಹಾಕಿಟ್ಟು ನಿಮ್ಮ ಗಾಡ್ರೇಜ್ ಅಂತೂ ಎಲ್ಲರ ಮನೆಯಲ್ಲಿ ಇರುತ್ತೆ, ಹೌದು ತಾನೇ? ಗಾಡ್ರೇಜ್ ಬೀರಲ್ಲಿ ನೀವೇನು ದುಡ್ಡು ಎಲ್ಲ ಇಟ್ಟಿರ್ತೀರಲ್ಲ ಅಲ್ಲಿಟ್ಬಿಡಿ ಆ ಬಾಕ್ಸನ್ನು. ಡೈಲಿ ನೀವು ಪೂಜೆ ಮಾಡುವಾಗ ಆ ಬಾಕ್ಸ್ ತೊಗೊಂಬಂದು ಅದನ್ನು ಓಪನ್ ಮಾಡಿ ನೀವು ಪೂಜೆ ಮಾಡಿ ಒಂದು ಹೂ ಏರಿಸಿ ಎರಡು ಉದ್ದಿನ ಕಡ್ಡಿ ಬೆಳಗ್ಗೆ, ಅಷ್ಟನ್ನೇ ನಾವು ಅವ್ರು ಕೇಳ್ತಾ ಇರೋದು. ಒಂದು ಹೂ ಏರಿಸಿ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಎರಡು ಉದ್ದಿನ ಕಡ್ಡಿ ಬೆಳಗಿ ಮತ್ತು ಬಾಕ್ಸ್ ಮುಚ್ಚಿ ನೀವೆಲ್ಲಿಟ್ಟಿರ್ತೀರೋ ಗಾಡ್ರೇಜಲ್ಲಿ ಅಲ್ಲೇ ಇಟ್ಟು ನಮಸ್ಕಾರ ಮಾಡ್ಕೊಂಬಿಡಿ, ಓಕೆನಾ? ಇದರಿಂದ ನೋಡಿ ಅವರೆಷ್ಟು ಶ್ರೀಮಂತರಾಗಿದ್ದಾರೆ ಅಂತ, ಒಂದು ಸಂಸ್ಕೃತಿ ಅವರಲ್ಲಿ ಯಾವ ರೀತಿ ಇದೆ ಅಂತಂದೇಳಿ ಯಾರನ್ನೂ ತಗ್ಲಿಕ್ಕೆ ಬಿಡೋದಿಲ್ಲ ಅವರು. ಯಾರಾದರೂ ಅಕಸ್ಮಾತ್ ನೆಲಕ್ಕೆ ಬಿದ್ವಿ ಅಂತಂದರೆ ಅವ್ರನ್ನ ಮೇಲೆ ಎಬ್ಸೋಕೆ ಪ್ರಯತ್ನ ಮಾಡ್ತಾರೆ ವಿನಾ ಆಡಿಕೊಂಡು ನಗೋದು ಗಿಗೋದು ಅವರೆಲ್ಲ ಆ ಥರ ಎಲ್ಲ ಇಲ್ಲ ಬಿಡಿ ಅವ್ರ ಹತ್ರ. ಒಂದೇನೋ ಸಮಾಧಾನದ ಒಂದು ಜೀವನ ಅವರಲ್ಲಿ. ಅವರು ಶ್ರೀಮಂತರಾಗಿದ್ದೀವಿ ಅಂದ್ಕೊಂಡು ಹೇಳಿ ತೋರ್ಸ್ಕೊಳಕ್ಕೂ ಹೋಗೋದಿಲ್ಲ. ನಾವು ಹಾಗಲ್ಲ, ನಮ್ಮಲ್ಲಿ ದುಡ್ಡಿತ್ತ ಆಡಂಬರವಾಗಿ ಪೂಜೆ ಮಾಡ್ತೀವಿ, ಆಡಂಬರವಾಗಿ ಜನನ ಕರಿತೀವಿ, ಆಡಂಬರವಾಗಿ ಹಾಗೆ ಹೀಗೆ ಅಂದ್ಕೊಂಡು ಏನೇನೋ ಮಾಡ್ತೀವಪ್ಪ ನಾವು. ಆಡಂಬರ ಅಂತಂದರೆ ನಮ್ಮನ್ನು ನೋಡಿ ಕಲಿಕೋಬೇಕು ಆಡಂಬರ ಮಾಡೋರನ್ನ. ದಯವಿಟ್ಟು ಆ ಥರ ಮಾಡಬೇಡಿ. ನಿಮ್ಮ ಲಿಮಿಟ್ ಎಷ್ಟಿರುತ್ತೋ ಅಷ್ಟರಲ್ಲೇ ಪೂಜೆ ಮಾಡಿ ಸಂತೃಪ್ತ. ಬೇಕಿದ್ದರೆ 4 ಜನಕ್ಕೆ ಪ್ರಸಾದ ಕೊಡಿ, ಊಟ ಕೊಡಿ. ಆದರೆ ಆಡಂಬರ ದಪ್ಪ ದಪ್ಪ ಹೂವು ಹಾಕೋದು, ದಪ್ಪ ದಪ್ಪ ಸಾಲ ಮಾಡಿ ಆದರೂ ಪರವಾಗಿಲ್ಲ ಪೂಜೆ ಮಾಡೋರನ್ನ ನಾನು ನೋಡಿದ್ದೀನಿ. ಅಲ್ಲಿ ಹೂ ತೊಗೊಂಡಿರ್ತಾರೆ, ಹಾರ ತೊಗೊಂಡಿರ್ತಾರೆ, ಅವ್ರ ಹತ್ರ ದುಡ್ಡಿರಲ್ಲ, ಕೊಟ್ಬಿಡಿ ನಾನು ಮನೆಗೆ ಹೋದ್ಮೇಲೆ ಕೊಡ್ತೀವಿ ಅಂತಾರೆ. ಹಬ್ಬಗೆ ಸುಮಾರು ದಿನ ಆದರೂ ಕೊಟ್ಟಿರೋಲ್ಲ. ದಯವಿಟ್ಟು ಆ ಥರ ಮಾಡಬೇಡಿ. ನಿಮ್ಮ ಯೋಗ್ಯತೆ ಅಂತ ಬಳಸಬಾರ್ದು, ಸಾರಿ, ನಿಮ್ಮ ಕೆಪಾಸಿಟಿ ಎಷ್ಟಿರುತ್ತೋ ಅಷ್ಟರಲ್ಲೇ ನೀವು ಪೂಜೆ ಮಾಡ್ಕೊತ ಬನ್ನಿ. ಈ ಗಂಟಿಟ್ಟು ನೀವು ಪೂಜೆ ಮಾಡೋದ್ರಿಂದ ನಿಮ್ಮಲ್ಲಿ ಮನಸ್ಸಿಗೆ ಶಾಂತಿ, ಸಮಾಧಾನ ಆಗಿ ಆರ್ಥಿಕವಾಗಿ ಬಲ ಆಗುತ್ತೆ. ನಿಮ್ಮ ಬಿಸ್ನೆಸ್ಸಲ್ಲಿ ಇನ್ಕ್ರೀಸ್ ಮುಂದುವರಿತೀರಾ. ಹಾಗೆ ನೋಡಿ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮುಂದುವರಿತಾರೆ. ಆಮೇಲೆ ಮನಸ್ಸಿನ ಶಾಂತಿ ಸಮಾಧಾನವಾಗಿರುತ್ತೆ. ನಾವು ಸಾಲ ಗೀಲ ಮಾಡ್ಕೊಂಡಿದ್ದಾತಂದರೆ ನಿಧಾನಕ್ಕೆ ಅದು ತೀರ್ತಾ ಬರುತ್ತೆ. ಯಾಕಂದರೆ ನಾವು ಈ ಪೂಜೆ ಮಾಡಬೇಕು ಅದನ್ನು ಮೊದಲು. ಒಂದು ದಿವಸ 2 ದಿನ, ನಾವು 8 ದಿನ ಮಾಡಿದ್ದೀವಿ ಮೇಡಮ್, ನಮಗೇನು ಗೊತ್ತೇ ಆಗಲಿಲ್ಲ. 8 ದಿನ ಒಂದು ದಿನಕ್ಕೆ ಯಾವುದೂ ಗೊತ್ತಾಗಲ್ಲ. ನೀವು ದೀಪಾವಳಿಯಿಂದ ಪೂಜೆ ಮಾಡ್ಕೊತ ಬನ್ನಿ, ನಿಮ್ಗೆ ಏನೇನು ಬೇಕೋ ಅದನ್ನು ಮಾತಾಯಿ ಕೊಟ್ಟೇ ಕೊಡ್ತಾಳೆ. ಲಕ್ಷ್ಮೀ ಸಮೇತ ವಿಷ್ಣು ಬರ್ತಾರೆ ನಮ್ಮ ಮನೆಗೆ. ದಯವಿಟ್ಟು ಈ ಥರ ಇಟ್ಟು ಯಾರಿಗೂ ಕಾಣದ ಹಾಗೆ ಪೂಜೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇನ್ನೊಂದೇನಪ್ಪ ಅಂದರೆ ನಾನು ಅದನ್ನು ದೇವ್ರ ಮನೇಲಿ ಇಟ್ಟರೆ ನಿಮಗೆ ತೋರಿಸ್ಲಿಲ್ಲ, ಯಾಕಂದರೆ ನಾನೇ ತೆಗೆದಿಟ್ಬಿಟ್ಟಿರ್ತೀನಿ, ಅದಕ್ಕೋಸ್ಕರ ತೋರಿಸಿಲ್ಲ ಸ್ನೇಹಿತರೆ. ನೀವು ಮಾಡಿ ಅದೆಲ್ಲಿ ಸಿಗಲ್ಲ ಅನ್ಕೋಬೇಡಿ, ಲಾಳ ಸಿಕ್ಕೇ ಸಿಗುತ್ತೆ.
ಟ್ರೈ ಮಾಡಿ ಅಂತ ಹೇಳ್ತೀನಿ. ನೀವೆಲ್ಲ ಮತ್ತು ಆರ್ಥಿಕವಾಗಿ ಸುಖವಾಗಿದ್ದೀರಾ, ನಾವು ಆರ್ಥಿಕವಾಗಿ ಸುಖವಾಗಿಲ್ಲ ಅಂತ ಹೇಳಲಿಕ್ಕೆ ನಾನು ಅಂದ್ಕೊಳಲ್ಲ. ಯಾಕಂದರೆ ದೇವರು ನಮಗೆ 100 ರೂಪಾಯಿ ಕೊಡೋದ್ರ ಬದಲಿ ನಮಗೆ 50 ರೂಪಾಯಿನಾದರೂ ಕೊಟ್ಟು ನಮ್ಮನ್ನು ಸಂತೃಪ್ತಿಯಾಗಿಟ್ಟಿದ್ದಾನಲ್ಲ, ಅದನ್ನು ನಾವು ಖುಷಿ ಪಡಬೇಕಷ್ಟೇ. ನಮ್ಮಲ್ಲಿ ಯಾವುದೇ ಕೆಟ್ಟ ಆಲೋಚನೆಗಳಾಗಲಿ, ಅವ್ರು ಯಾಕೆ ಮಾಡಬೇಕು, ಇವ್ರು ನನ್ನ ಬೆನ್ನಿಂದ ಸುಮಾರು ಜನ ಮಾತಾಡ್ಕೊತಾರೆ, ಸುಮಾರು ಜನ ಎಷ್ಟು ಜನನಾದರೂ ಮಾತಾಡ್ಕೊಳ್ಳಿ, ಈಗ ಅದು ತಲೆನೇ ಕೆಡ್ಸ್ಕೊಳಲ್ಲ. ಯಾಕಂದರೆ ನಾವು ಕರೆಕ್ಟ್ ಇರ್ತೀವಲ್ಲ, ನಾವು ಕರೆಕ್ಟ್ ಇದ್ದಾಗ ನಮ್ಮಿಂದ 100 ಮಾತು ಬಂದ್ರೂ ಈ ಒಂದು ಗಂಟು ಅದನ್ನು ತಪ್ಪಿಸುತ್ತೆ ನೋಡಿ. ದಯವಿಟ್ಟು ಇದನ್ನು ಮಾಡಿ, ಎಲ್ಲರೂ ಶ್ರೀಮಂತರಾಗಿ, ಎಲ್ಲರೂ ಆರೋಗ್ಯವಂತರಾಗಿ, ಹಾಗೆ ಭಕ್ತಿ ಶ್ರದ್ಧೆ ಇದ್ದ ಮಾತ್ರ ಸಾಧ್ಯ. ನಮಗೆ ನೋಡಿ ದೀಪಾವಳಿ ಸಿಗಲಿಲ್ಲಪ್ಪ ಅಂತಂದರೆ ಶುಕ್ರವಾರ ಅಮಾವಾಸ್ಯೆ ಬರುತ್ತಲ್ವ, ಆವಾಗಲಾದರೂ ಇಟ್ಟು ಮಾಡಿ ನೀವು. ಈಗ ಬೇಕಿದ್ರೆ ನೀವು ಯಾರಾದರೂ ಮಾರೋಡೆಯವರು ಲಕ್ಷ್ಮೀ ಪೂಜೆ ಎಲ್ಲರೂ ಮಾಡಿರ್ತಾರೆ ಅಂಗಡಿ ಒಳಗೆ ಅಮಾವಾಸ್ಯೆ ದಿವಸ ನೋಡಿ, ಅದು ನಿಮಗೆ ಗಂಟು ಕಾಣಲ್ಲ. ಆಲ್ರೆಡಿ ಕೆಲವರು ಫೋಟೋದ ಹತ್ರನೇ ಇಟ್ಟಿರ್ತಾರೆ, ಸ್ವಲ್ಪ ಸ್ವಲ್ಪ ಕಂಡ್ರು ನಿಮಗೆ ನೋಡ್ಕೊಂಬನ್ನಿ ಬೇಕಿದ್ರೆ ನೀವು, ಅವರೆಷ್ಟು ಪದ್ಧತಿ ಅನುಸರಿಸ್ತಾರೆ ಅಂದ್ಕೊಂಡು ಹೇಳಿ. ಅದಕ್ಕೋಸ್ಕರ ಸ್ನೇಹಿತರೆ, ನಾವು ಶ್ರೀಮಂತರ ಆಗದೇ ಇದ್ರೂ ಪರವಾಗಿಲ್ಲ, ಆರ್ಥಿಕವಾಗಿ ಬಲವಾಗೋಣ. ದಯವಿಟ್ಟು ಇದೊಂದು ಗಂಟನ್ನು ಇಟ್ಟು ಪೂಜೆ ಮಾಡಿ. ನಾನು ಗಂಟೆ ಯಾವ ರೀತಿ ಕಟ್ಟಿ ಮಾಡಬೇಕು ಅಂದ್ಕೊಂಡು ಹೇಳಿ ಈ ಆಲ್ರೆಡಿ ರೆಡಿ ಇದೆ ನಮ್ಮದು, ಅದಕ್ಕೋಸ್ಕರ ನಾನು ತೋರಿಸಿಲ್ಲ ನಿಮಗೆ. ಕುದುರೆ ಲಾಳದಿಂದ ಇಷ್ಟೊಂದು ಉಪಯೋಗ ಇದೆ. ಆಮೇಲೆ ಲಾವಂಚ ಬೇರು ಅದು ಲಕ್ಷ್ಮೀ ಸಮಾನ, ಗುಲ್ಗಂಜಿನೂ ಅಷ್ಟೇ ಲಕ್ಷ್ಮೀ ಸಮಾನ. ಅದಕ್ಕೋಸ್ಕರ ಸ್ನೇಹಿತರೆ, ನೀವು ಆದಷ್ಟು ಇದನ್ನು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನೋಡಿ, ಇನ್ನೊಂದೇನಪ್ಪ ಅಂತಂದರೆ ಕೆಲವ್ರ ಮನೇಲಿ ಶಂಕು ಇರುತ್ತೆ. ಶಂಕುನ ಏನು ಮಾಡ್ತಾರೆ ಗೊತ್ತಾ? ನಾನು ಯಾವುದೋ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಶಂಕುನ ಗಣೇಶನ ಹಬ್ಬದ ವಿಡಿಯೋದಲ್ಲಿ ಹೇಳಿದ್ದೀನಿ ನೋಡಿ. ಶಂಕುನ ತೊಗೊಂಬರೋದು, ಅಯ್ಯೋ ಇದನ್ನ ಯಾರು ಪೂಜೆ ಮಾಡ್ತಾರೆ, ಇದನ್ನ ಎದಕ್ಕೆ ಇಟ್ಟಿದ್ದಾರಪ್ಪ ಅಂದ್ಕೊಂಡು ಅದನ್ನು ನೀರಲ್ಲಿ ಬಿಡೋದು, ಇಲ್ಲಾಂದರೆ ಯಾವುದಾದ್ರೂ ಗಿಡದ ಹತ್ರ ಒಯ್ದಿಡೋದು. ದಯವಿಟ್ಟು ಆ ಥರ ಮಾಡಬೇಡಿ. ಶಂಕುನೂ ಅಷ್ಟೇ, ತಾಳ ಇರುತ್ತಲ್ಲ, ಭಜನೆ ಮಾಡ್ತಾರಲ್ಲ, ಅದೂ ಅಷ್ಟೇ. ನೀವು ಮನೇಲಿತ್ತು ಅಂದರೆ ಎಲ್ಲಿ ಬಿಸಾಕಕ್ಕೆ ಹೋಗ್ಬೇಡ್ರಿ, ಎಲ್ಲಿ ಎತ್ತಿಡಬೇಡ್ರಿ, ದೇವ್ರ ಮನೇಲಿಟ್ಟು ಪೂಜೆ ಮಾಡಿ. ಹಾಗೆ ಅಕಸ್ಮಾತ್ ಚಿಕ್ಕ ಚಿಕ್ಕ ಮಕ್ಕಳಿದ್ವಪ್ಪ ಅಂತಂದರೆ ಸಾಯಂಕಾಲ 5ರಿಂದ 10 ನಿಮಿಷ ನೀವು ಆ ತಾಳ ಹಾಕೋದನ್ನು ಮಕ್ಳ ಕೈ ಕೊಡಿ. ಹೆಂಗೂ ನೀವು ಸಾಯಂಕಾಲ ದೀಪ ಹಚ್ಚಿ ಪೂಜೆ ಮಾಡ್ತೀರಲ್ವ, ಆವಾಗ ಮಕ್ಕಳು ಒಂದು ಸ್ವಲ್ಪ ಹೊತ್ತು ತಾಳ ಹಾಕ್ಲಿಕ್ಕಂದ್ರೆ ವಿಷ್ಣು ಸಮೇತ ಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ ಸಾಯಂಕಾಲದ ಹೊತ್ತು. ಅವಳನ್ನು ಆದರದಿಂದ ಸ್ವಾಗತ ಮಾಡ್ತಾ ನಾವು ಆರ್ಥಿಕವಾಗಿ ಬಲವಾಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಹಾಗೇನೇ ನೋಡಿ ಸ್ನೇಹಿತರೆ, ನಿಮಗೂ ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ. ದಯವಿಟ್ಟು ಈ ವಿಡಿಯೋನ ಒಂದು ಸ್ವಲ್ಪ ಜನ ಸ್ವಲ್ಪ ಅಂತೀನಿ, ನೀವು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು ಮತ್ತು ರಿಲೇಟಿವ್ಸ್ಗೆಲ್ಲ. ಯಾಕಂದರೆ ಸುಮಾರು ಇನ್ನೂ ಟೈಮ್ ಇದೆ, ಕುದುರೆ ಲಾಡ ಸಿಗುತ್ತೆ ಮರಡೆಯರ ಹತ್ರ, ನೀವು ಅವ್ರ ಫ್ರೆಂಡ್ಸ್ ಹತ್ರ ಯಾರಾದ್ರು ತರಿಸ್ಕೊಡಿ ಅಂದ್ರೆ ತರಿಸ್ಕೊಡ್ತಾರೆ ಅವರು. ಇಲ್ಲಾಂದರೆ ನೀವು ಯಡಿಯೂರು, ಶ್ರೀರಂಗಪಟ್ಟಣ, ಮೈಸೂರು ನಿಮ್ಮಲ್ಲಿ ಯಾರಾದರೂ ಅಲ್ಲಿ ಯಾರಾದರೂ ರಿಲೇಷನ್ ಇದ್ದರೆ ಅಲ್ಲಿ ಅವರು ತೆಗೆದು ಕೊಡ್ತಿದ್ದಾರೆ. ಅದನ್ನೊಂದು ನಾನು ವೀಡಿಯೋ ಮಾಡ್ಕೊಂಡು ಬರಲಿಲ್ಲ, ಇಲ್ಲಾಂದರೆ ಡೈರೆಕ್ಟ್ ತೋರಿಸ್ತಿದ್ದೆ ಅವ್ರು ಯಾವ ರೀತಿ ತೆಗೆದು ಕೊಡ್ತಾರೆ ನಿಮಗೆ ಅಂದ್ಕೊಂಡು ಹೇಳಿ. ಸ್ನೇಹಿತರೆ, ಇದನ್ನು ನೀವು ಮಾಡಿ, ನೀವು ಒಳ್ಳೆಯರಾಗಿ, ಆದರೆ ಮಾಡ್ತಕ್ಕಂಥ ಕೆಲಸ ಮಾತ್ರ ಬಿಡಬೇಡಿ, ಕಷ್ಟಪಟ್ಟು ದುಡೀರಿ. 10 ರೂಪಾಯಿ ದುಡಿತಾ ಇದ್ದಲ್ಲಿ 100 ರೂಪಾಯಿ ಹುಟ್ಟುತ್ತೆ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಮೊದಲನೇ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. 5:30ಕ್ಕೆ ನನ್ನ ಲೈವ್ ಇದೆ, ದಯವಿಟ್ಟು ಎಲ್ಲರೂ ಜಾಯ್ನ್ ಆಗಿ. ಚಾನಲ್ ಇರಬೇಕು ಅಂತ ಏನಿಲ್ಲ, ಚಾನಲ್ ಇಲ್ಲದೇ ಇರೋರು ಸಹ ಬಂದು ಲೈವ್ಗೆ ಜಾಯ್ನ್ ಆಗಿ ಮೆಸೇಜ್ ಹಾಕ್ಬೋದು, ಲೈಕ್ ಮಾಡ್ಬೋದು. ದಯವಿಟ್ಟು ಹೈಡಲ್ಲಿ ಇರೋದಕ್ಕಿಂತ ಬಂದು ಮೆಸೇಜ್ ಹಾಕಿ, ಇಲ್ಲ ಲೈಕ್ ಆದರೂ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರಗಳು, ಎಲ್ಲರಿಗೂ ಧನ್ಯವಾದಗಳು.